ಎಲ್ಲ ರೈತ ಮಿತ್ರರಿಗೆ ನಾವು ಇಲ್ಲಿ ಸೇಗುಣಸಿ ಗ್ರಾಮದಲ್ಲಿ ಮಲಗೋಡ ಸಿದ್ಗೌಡ ಪಾಟಿ ಗೌಡಪ್ಪನವರ ತೋಟದಲ್ಲಿ ನಾವು ಒಂದು ಲೈವ್ ಮುಖಾಂತರ ಒಂದು ನಮ್ಮ product Happy Soil Vedic Private Limited ಇಂದ ಪ್ರಾಡಕ್ಟನ್ನು ಕೊಟ್ಟಿದ್ದೇವೆ.
ಗುಡಪ್ಪ
ಅದು ರಿಸಲ್ಟ್ ಯೂಸ್ ಮಾಡಿ ಈಗ ಎಷ್ಟು ತಿಂಗಳಾಯ್ತು ಸರ?
ದೇಡ್ ತಿಂಗಳು ದೇಡ್ ತಿಂಗಳು ದೇಡ್ ತಿಂಗಳು
ದೀಡ್ ತಿಂಗಳಾಯ್ತು ರೀ. ಎಷ್ಟು ಸಲ ಯೂಸ್ ಮಾಡಿರಿ ನೀವು?
ಎರಡು ಸಪ್ಪೆ ಮಾಡಿದ್ವಿ.
ಎರಡು ಸಲ ರೀ.
ಹಾಂ, ಡ್ರಿಂಚಿಂಗ್ ಮಾಡಿದ್ವಿ.
ಬಡ್ಡಿಗೆ ಡ್ರಿಂಚಿಂಗ್ ಮಾಡಿರಿ. ಹಾಂ ರೀ. ಈಗ ಕಂಟಿನ್ಯೂ ಎರಡು ಸಲ ಡ್ರಿಂಚಿಂಗ್ ಮಾಡಿದ್ದಾರೆ. ಅಂದರೆ ನಾಟಿ ಮಾಡೋ ಮುಂದೆ ಒಂದು ಸಲ, ಸೆಕೆಂಡು ನಾಟಿ ಮಾಡಿದಾದ ಇಪ್ಪತ್ತು ದಿವ್ಸಿಗೆ ಒಂದು ಸಲ, ಎರಡು ಸಲ ಡ್ರಿಂಚಿಂಗ್ ಕೊಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಇದು ಯಾವ ರೀತಿ ರಿಸಲ್ಟನ್ನು ಬಂದಿದೆ ಅಂತ ಎಲ್ಲ ರೈತ ಮಿತ್ರರು ನೋಡ್ಬೋದು ನೀವು.
ಹಾಂ
ಪ್ಲಾಟನ್ನು ನೋಡಿ ತೋರ್ಸ್ರಿ ಇಲ್ಲಿ ಮರಿ ಪ್ರಮಾಣದು. ಹೈಟ್ ಇಡಿ, ಹೈಟ್
ಆಯ್ತು ಆಯ್ತು. ಹಾಂ,
ತೋರ್ ತಗೋರಿ, ಈ ಕಡೆ ಎಲ್ಲ ತಗೋರಿ, ಹಿಂಗೆ ತಗೋರಿ, ಹಿಂಗೆ ತಿರುಗಿ ಬರ್ರಿ ಹಂಗ.
ಹಿಂಗೆ ಹೆಂಗೆ
ಇಲ್ಲೇ ನಿಲ್, ಅಲ್ಲೇ ನಿಂತು ಹಿಂಗೆ ಕವರ್ ತಗೋ ಹ್ಞೂ ಅಷ್ಟೇ.
ಹಾಂ, ಇವ್ರು ಇವ್ರು ಕೊಟ್ಟದಕ್ಕೆ ನಮಗೆ ಔಷಧ ಚಲೋ ಆಗೈತಿ, ಬೆಳೆನೂ ಚಲೋ ಬಂದೈತ್ರಿ.
ನೀವು ಎಲ್ಲ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾವೇನು ಚಲೋ ಐತಿ ಅಂತ ಹೇಳ್ತೀವಿ ರೀ ಸರ್.
ಎಲ್ಲೋ ಐತೆ.
ಆಯ್ತು ಆಯ್ತು.
ಸರಿ, thank you Rai ರೈತ ಮಿತ್ರರೇ.
ಹಾಂ
ಅಂದರೆ ನಾವು ಇಲ್ಲಿ ಫಸ್ಟು ಒಂದು ಲೈವ್ ವಿಡಿಯೋವನ್ನು ನಾವು ಕೊಡ್ತಾ ಇದ್ದೀವಿ. ಇದು ಸೆಕೆಂಡ್ ರಿಸಲ್ಟನ್ನು ಯಾವ ರೀತಿ ಬರುತ್ತೆ ಅಂತ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು ಲೈವ್ ಮುಖಾಂತರ ಸಿಗೋಕ್ಕೆ ಇಷ್ಟಪಡ್ತೀನಿ.
ಹಾಂ
ರೈತ ಮಿತ್ರರಿಗೆ ಎಲ್ಲ ನಮಸ್ಕಾರಗಳು.
ಹಾಂ.